ನಕಲಿ ದಾಖಲೆಗಳನ್ನು ಮೊಬೈಲ್ನಲ್ಲೇ ಸೃಷ್ಟಿಸಿ ಜನರಿಗೆ ಸರ್ಕಾರಿ ಹುದ್ದೆ ಕೊಡಿಸುವುದಾಗಿ ವಂಚನೆ ಮಾಡ್ತಿದ್ದ ಖತರ್ನಾಕ್ ಗ್ಯಾಂಗ್ನ ಇಬ್ಬರು ಆರೋಪಿಗಳನ್ನ ಬಂಧಿಸಲಾಗಿದೆ ಎಂದು ಕಲಬುರಗಿ ಎಸ್ಪಿ ಆಡೂರು ಶ್ರೀನಿವಾಸುಲು ಹೇಳಿದ್ದಾರೆ. ಮಾರ್ಚ್ ಇಪ್ಪತ್ತೊಂಬತ್ತರಂದು ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಕಲಬುರಗಿಯಲ್ಲಿ ಮಾತನಾಡಿದ ಅವರು, ನಾಗೇಶ್ ಹಾಗೂ ಅಭಿಷೇಕ್ ಎಂಬಾತರನ್ನ ಬಂಧಿಸಲಾಗಿದ್ದು, ಕಂದಾಯ, ಆದಾಯ ತೆರಿಗೆ ಇಲಾಖೆ, ರೈಲ್ವೆ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳಲ್ಲಿ ನೌಕರಿ ಕೊಡಿಸೋದಾಗಿ ಹಣ ವಸೂಲಿ ಮಾಡಿ ನಕಲಿ ಆದೇಶ ಪ್ರತಿಗಳನ್ನು ನೀಡಿ ಇಬ್ಬರು ವಂಚನೆ ಮಾಡ್ತಿದ್ರು. ಇತ್ತೀಚೆಗಷ್ಟೇ ಪಿ ಒನ್ ಹುದ್ದೆಯಿಂದ ತಹಶೀಲ್ದಾರ್ ಗ್ರೇಡ್ ಎರಡು ಹುದ್ದೆ ಕೊಡಿಸುವುದಾಗಿ ಹೇಳಿ ಒಂಬತ್ತು ಜನರಿಗೆ ಪಂಗನಾಮ ಹಾಕಿ ಎಂಟು ಪಾಯಿಂಟ್ ಐದು ಐದು ಲಕ್ಷ ಹಣದೊಂದಿಗೆ ಪರಾರಿಯಾಗಿದ್ದಾರೆಂದು ಎಸ್ಪಿ ಅಡೂರು ಶ್ರೀನಿವಾಸುಲು ಹೇಳಿದ್ದಾರೆ.
ಆರ್ಡರ್ ಇಶ್ಯೂ ಮಾಡಿ ಅವ್ರು ಕಳಿಸ್ತಿದ್ರು. ಅಷ್ಟೊತ್ತೊಳಗೆ ಇವ್ರಿಗೆ ದುಡ್ಡು ಬರ್ತಿತ್ತು. ಅವರು ಅಪಾಯಿಂಟ್ಮೆಂಟ್ ತಗೋ ಆರ್ಡರ್ ತಗೊಂಡು ಆ ಕನ್ಸರ್ನ್ ಇಲಾಖೆಗೆ ಹೋದ್ಮೇಲೆ, ಇಲ್ಲ, ಇದು ಆರ್ಡರ್ ರೆಕ್ರೂಟ್ಮೆಂಟ್ ಏನೂ ಆಗಿಲ್ಲ, ಇದು ಯಾರೋ ತಮಗೆ ಮೋಸ ಮಾಡಿದ್ರು ಅಂತ ಹೇಳಿದ ಮೇಲೆ ಮತ್ತೆ ಅವ್ರು ವಾಪಸ್ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ ಮೇಲೆ ಅವರು ಫಸ್ಟ್ ಮೊದಲನೇದಾಗಿ ಒಂದೆರಡು ಟೈಮ್ಸ್ ನಾವು ದುಡ್ಡು ವಾಪಸ್ ಕೊಡ್ತೀನಿ ಅಂತ ಹೇಳ್ತಾರೆ. ತದನಂತರ ನೀವು ಜಾಸ್ತಿ ಪ್ರೆಷರ್ ಮಾಡಿ ನಾನು ಪೊಲೀಸ್ ಸ್ಟೇಷನ್ ಹೋಗ್ತೀನಿ, ನಾನು ಅಲ್ಲಿ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳಿದ ಮೇಲೆ ಅವ್ರು ಏನಂತ ಹೇಳ್ತಾರೆ ಅಂದರೆ, ತಾವು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಿಮ್ಮ ನಿಮ್ಮ ಮೇಲೂ ಕೇಸ್ ಆಗುತ್ತೆ, ನಾವು ನಿಮ್ಮ ನಿಮ್ಮ ಹೆಸರೆಲ್ಲ ಹೇಳ್ತೀವಿ, ತಾವೆಲ್ಲ ಭಾಗಿಯಾಗಿದ್ದೀರಿ ಅಂತ ಹೇಳ್ತೀವಿ ಅಂತ ಹೇಳಿದ್ಮೇಲೆ ಅವ್ರು ಹೆದರ್ಕೊಂಡು
ಇವೆಲ್ಲ ಮಾಡ್ತಾರೆ. ಡೂಪ್ಲಿಕೇಟ್ ಫೇಕ್ ಎಲ್ಲಿ ಮಾಡ್ತಿದ್ರು?
ಮೊ ಅದೇ ನಾನು ಹೇಳ್ತಾರೆ, ಮೊಬೈಲಲ್ಲೇ ಮಾಡ್ತಿದ್ರು.
ಸರ್, ಈಗ ಅವರಿಗೆ
ಮೊಬೈಲಲ್ಲಿ W P S office office software ಮತ್ತು stamp maker app stamp maker ಆ್ಯಪಲ್ಲಿ ಸ್ಟ್ಯಾಂಪ್ ಪ್ಲಸ್ ಸಿಗ್ನೇಚರ್ ರೆಡಿ ಮಾಡ್ತಿದ್ರು. ಇದು ಸ್ವತಃ ನಾನೇ ಅವ್ರ ಕಡೆಯಿಂದ ಟ್ರೈ ನೋಡಿದಾಗ ನಾನೇ ನೋಡಿ ನನಗೆ ಭಾಳ ಆಶ್ಚರ್ಯ ಆಯಿತು. ವಿತಿನ್ ಟೂ ಮಿನಿಟ್ಸಲ್ಲಿ ಅವರೊಂದು ಡಾಕ್ಯುಮೆಂಟ್ ಪ್ರಿಪೇರ್ ಮಾಡಿ ತೋರಿಸಿದ್ರು.
ಈ ಕಂಟ್ರೋಲ್.
ರೆಡಿ ಮಾಡೋದು ಈಸಿ, ಎಲ್ಲಿ ಯಾರಾದರೂ ಮಾಡ್ಬೋದು. ಬಟ್ ಅದು signature seal authorisation authentication is important. Stamp maker ಆ್ಯಪಲ್ಲಿ ತಾವು ಏನೇ ಟೈಪ್ ಮಾಡಿದ್ರು ಅದು ಬ್ಲೂ ಕಲರಲ್ಲಿ ಸ್ಟ್ಯಾಂಪ್ ಥರ ಅದು ಪ್ರಿಂಟ್ ಆಗ ಅದು I mean ಅದಕ್ಕೆ ಅಟ್ಯಾಚ್ ಆಗುತ್ತೆ, ಸಿಗ್ನೇಚರು ಅದಕ್ಕಲ್ಲಿ ಅಟ್ಯಾಚು ಆಗುತ್ತೆ. ಸೊ ಅದು ಪಿ ಡಿ ಎಫ್ ಅಲ್ಲಿ ಕನ್ವರ್ಟ್ ಮಾಡಿ ಸಾಫ್ಟ್ ಕಾಪಿ ಕಳಿಸ್ತಿದ್ರು.
ಸರ್ ಈಗ ಸರ್, ಈಗ ನೇಮಕಾತಿ ಆದೇಶ ಅಂದ್ರೆ ಈಗ secretary level I A S officer sign ಮತ್ತೆ ಸೀಲ್ ಸೀಲ್ ಎಲ್ಲ ಬೇಕಾಗಿರುತ್ತೆ. ಹಂಗಿದ್ರೆ ಇದಕ್ಕೆ
ಸಿಗ್ನೇಚರ್ ಅವ್ರು ರ್ಯಾಂಡಮ್ ಆಗಿ ಮಾಡ್ತಿದ್ರು. ಈಗ ತಮಗೆ ಸ್ಟ್ಯಾಂಪ್ ನೋಡ್ತಾರೆ ಬಿಟ್ರೆ ಸಿಗ್ನೇಚರ್ ಯಾರು ನೋಡ್ತಾರೆ? ನೋಡೋದಿಲ್ಲ.
ಸ್ಟ್ಯಾಂಪ್ ಅದೆಲ್ಲ ಸಿಗಬೇಕು ಅಂತಂದ್ರೆ ಯಾರಾದ್ರೂ ಆಫೀಸರ್ಗಳ ಹತ್ರ ಲಿಂಕು ಅದೆಲ್ಲ.
ಈ ಅವರು ಅವರು ಹಾರ್ಡ್ ಈ ಆಫ್ಲೈನ್ ಅಲ್ಲಿ ಹಾರ್ಡ್ ಕಾಪಿ ಮೇಲೆ ಸ್ಟ್ಯಾಂಪ್ ಹಾಕ್ತಿರ್ಲಿಲ್ಲ. ಅದರಲ್ಲೇ ಒಂದು ಸ್ಟ್ಯಾಂಪ್ ಮೇಕರ್ ಆ್ಯಪ್ ಅಲ್ಲಿ ಏನಾಗುತ್ತೆ, ತಾವು ಏನ್ ಟೈಪ್ ಮಾಡಿದ್ರು ಕನ್ನಡದಲ್ಲಿ ಎಕ್ಸಾಕ್ಟ್ ಆಗುತ್ತೆ. ಕನ್ವರ್ಟೆಡ್ ಟು ಸ್ಟ್ಯಾಂಪ್ ಅಂದಮೇಲೆ ಸ್ಟ್ಯಾಂಪ್ ಆಗಿ ಕನ್ವರ್ಟ್ ಆಗುತ್ತೆ. ಅದು ಆದ್ಮೇಲೆ ಕಾಪಿ ಪೇಸ್ಟ್.
ಅಲ್ಲ, ಈಗ.
ಆಲ್ಮೋಸ್ಟ್ ಈಗ ಲೆವೆನ್ ಮೆಂಬರ್ಸ್ ಕಡೆಯಿಂದ fourteen lakhs fifty five thousand ಅವರು ಲಾಸ್ಟ್ ರೀಸೆಂಟ್ ಸಿಕ್ಸ್ ಮಂತ್ಸಲ್ಲಿ ಲೆವೆನ್ ಮೆಂಬರ್ಸ್ ಕಡೆಯಿಂದ ಫೋರ್ಟೀನ್ ಪಾಯಿಂಟ್ ಫೈವ್ ಫೈವ್ ಅಂದರೆ fourteen lakh fifty five thousand ಅವರು ಸೆವೆನ್ ಬ್ಯಾಂಕ್ ಖಾತೆಗಳಿಗೆ ಹಣವನ್ನು ಟ್ರಾನ್ಸ್ಫರ್ ಮಾಡಿಕೊಂಡಿದ್ದಾರೆ. ಆಮೇಲೆ ಈಗ ಪ್ರೆಸೆಂಟು ಅವರು ನೈನ್ಟೀನ್ ಮೆಂಬರ್ಸ್ ಜೊತೆ ಕಾಂಟ್ಯಾಕ್ಟ್ನಲ್ಲಿದ್ದಾರೆ. ಅವರಿಗೆ ನಾವು ಆದೇಶ, ನಾವು ನಿಮ್ಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡ್ತೀನಿ ಅಂತ ನೈನ್ಟೀನ್ ಮೆಂಬರ್ಸ್ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ದಾರೋ ಅವ್ರದ್ದು ಇನ್ನೂ ಪೇಮೆಂಟ್ ಆಗಿರುವುದಿಲ್ಲ. ತಾವು ಎಲ್ಲ ಇಲಾಖೆಗಳನ್ನು ನೋಡಿದರೆ ಅವರು ಆಲ್ಮೋಸ್ಟ್ ಎಲ್ಲ ಇಲಾಖೆಗಳಲ್ಲಿನೂ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿದರು. ಅದು ಕಂದಾಯ ಇಲಾಖೆ, ಆದಾಯ ತೆರಿಗೆ ಇಲಾಖೆ, ರೈಲ್ವೆ ಇಲಾಖೆ, ಅಬಕಾರಿ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಪಂಚಾಯತಿ ರಾಜ್, ವಾಣಿಜ್ಯ ತೆರಿಗೆ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ತದನಂತರ ಇದು ಬೇರೆ ರೈಲ್ವೆ ಇಲಾಖೆಗಳೂ ಇದೆ. ಬಟ್ ಅವ್ರದ್ದು ಬ್ಯಾಕ್ಗ್ರೌಂಡ್ ತಾವೆಲ್ಲ ನೋಡಿದರೆ ಇವರು ನಾಗೇಶ್ ಅನ್ನೋರು ಫಸ್ಟು ಮೇಲ್ಕುಂದ ಗ್ರಾಮ ಬಿಗೆ ಸೇರಿದವರು. ಈ ಹಿಂದೆನೂ ಅವ್ರದ್ದು ಒಂದು ಇಲ್ಲೊಂದು ಶಾಪ್ ಓಪನ್ ಮಾಡ್ಕೊಂಡು ಇಟ್ಟು ಇಟ್ಕೊಂಡಿದ್ದಾರೆ, ಸಕ್ಸಸ್ ಮ್ಯಾನ್ ಪವರ್ ಅಂತ ಸೇಡಮಲ್ಲಿ ಕಲಬುರಗಿಯಲ್ಲಿ ಇತ್ತು. ಅದು ಕ್ಲೋಸ್ ಮಾ ಅದು ಸಿಕ್ಸ್ ಓಪನ್ ಮಾಡಿ ಸಿಕ್ಸ್ ಮಂತ್ಸ್ಗೆ ಸ್ಟಾಪ್ ಆಗಿದ ಮೇಲೆ ಅವರು ಈ ಕಲಬುರಗಿ ಬಿಟ್ಟು ಸೋಲಾಪುರಕ್ಕೆ ಹೋಗಿರ್ತಾರೆ ಇಟ್ಟಂಗಿ ಬಟ್ಟಿಯಲ್ಲಿ ಕೆಲಸ ಮಾಡಲಿಕ್ಕೆ. ಆ ಇಟ್ಟಂಗಿ ಬಟ್ಟಿಯಲ್ಲಿ ಕೆಲಸ ಮಾಡ್ತಿದ್ದಾಗ ಈ ಸೋಲಾಪುರ್ ಲಾಡ್ಜಲ್ಲಿ ಒಂದು ಲಾಡ್ಜಲ್ಲಿ ಇವರು ಅಭಿಷೇಕ್ ಅನ್ನೋರು ಪರಿಚಯ ಆಗ್ತಾರೆ. ಅವರು ಆ ತದನಂತರ ಇವರಿಬ್ಬರ ಮಧ್ಯೆ ಸ್ನೇಹ ಬೆಳೆಯುತ್ತೆ. ಅವರು ಈ ಥರ ಯೋಚನೆ ಮಾಡ್ತಿದ್ದಾಗ ಈ ಥರ ಮಾಡ್ಬೋದು ಅನ್ನೋದು ಅವರಿಬ್ಬರ ಮಧ್ಯೆ ಒಂದು ಐಡಿಯಾ ಕ್ರಿಯೇಟ್ ಆಗುತ್ತೆ. ಅಭಿಷೇಕ್ ಅನ್ನೋರು ನನಗೆ ಕಂಪ್ಯೂಟರ್ ನಾಲೆಡ್ಜ್ ಇದೆ, ಅವರು I T I E N ಡಿಯಲ್ಲಿ ಓದಿದರು ಮತ್ತು ಡಿಪ್ಲೊಮಾ ಡ್ರಾಪ್ಔಟ್ ಇದ್ದಾರೆ. ಆ್ಯಂಡ್ ಅವ್ರಿಗೆ ಈ ಆ್ಯಪ್ಸು ಕಂಪ್ಯೂಟರ್ ನಾಲೆಡ್ಜ್ ಭಾಳ ಇದೆ, ಸೊ ನನ್ನ ಕಡೆ ಇದೆ ಅಂತ. ಆವಾಗ ಇವರು ನನ್ನ ಕಡೆ ನಾನು ಕರ್ಕೊಂಡು ಬರ್ತೀನಿ, ನೀವು ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿದ್ರೆ ನಾವು ಹಣ ತಗೋಬಹುದು ಅನ್ನೋದು ಅವರಿಬ್ಬರ ನಡುವೆ ಇಬ್ಬರ ಮಧ್ಯೆ ಮಾತುಕತೆ ಆಗುತ್ತೆ. ಆವಾಗಿಂದ ಇವರು ನಾಗೇಶ್ ಅನ್ನೋರು ಅವರು ಬೇರೆ ಬೇರೆ ರೀತಿಯಿಂದ ಕಾಂಟ್ಯಾಕ್ಟ್ಸ್ ಯೂಸ್ ಮಾಡಿಕೊಂಡು ಕರ್ಕೊಂಡು ಬರ್ತಿದ್ರು. ತದನಂತರ ಇವರು ಇಟ್ಟಂಗಿ ಬಟ್ಟಿಯಿಂದ ಅದು ಸೋಲಾಪುರದಿಂದ ಪುಣೆಗೆ ಮತ್ತೆ ಶಿಫ್ಟ್ ಆಗಿದ್ರು. ಅವ್ರದ್ದು ವಾಸ ಏನು ಮೇನ್ ಎ ಒನ್ ನಾಗೇಶ್ ಇದ್ದಾರೆ, ಅವರು ಕಲಬುರಗಿಯಿಂದ ಸೋಲಾಪುರ್ ಕಡೆ, ಕೊಲ್ಹಾಪುರ ಅಲ್ಲ, ಕೊಲ್ಹಾಪುರ್ ಸೋಲಾಪುರ್ ಕಡೆ ಹೋಗ್ತಾರೆ ಇಟ್ಟಂಗಿ ಬಟ್ಟೆಯಲ್ಲಿ ಕೆಲಸ ಮಾಡಲಿಕ್ಕೆ. ಅಲ್ಲಿಂದ ಪುಣೆಗೆ ಹೋಗಿ ಈಗ ಪ್ರೆಸೆಂಟ್ ವಾಸ ಪುಣೆಯಲ್ಲೇ ಇರ್ತಾರೆ. ಸಿಮಿಲರ್ಲಿ ಎ ಟು ಅಭಿಷೇಕ್ ಏನಿದ್ದಾರೆ ಅವ್ರು ಬೆಳಗಾವಿಯಿಂದ ಶಿಫ್ಟ್ ಆಗಿ ಅವರು ಪುಣೆಗೆ ಹೋಗ್ತಾರೆ. ಸೊ ಅವರು ಆರು ತಿಂಗಳು ಸತತವಾಗಿ ಕಳೆದ ಆರು ತಿಂಗಳಿಂದ ಈ ಕೃತ್ಯದಲ್ಲಿ ಭಾಗ ಭಾಗಿಯಾಗಿದ್ದಾರೆ. ಆಮೇಲೆ ಇವರು ನಮ್ಮ ಎರಡು ತಂಡಗಳು ನಾವು ಮೊದಲನೇದಾಗಿ ಪುಣೆಯಲ್ಲಿ ವಾಚ್ ಮಾಡ್ಲಿಕ್ಕೆ ಇಟ್ಟಿದ್ವಿ. ಅವರು ಭಾಳಷ್ಟು ದಿನಗಳಿಂದ ಅವರು ವಾಚಲ್ಲಿ ಇಟ್ಟಿದ್ವಿ. ಎಲ್ಲ ಕಡೆನೂ ಅವ್ರದ್ದು ಎಲ್ಲಿದ್ದಾರೋ ವಾಸ ಎಲ್ಲಿದ್ದಾರೆ ಅನ್ನೋ ತಿಳ್ಕೊಳ್ಳಿಕ್ಕೆ ಭಾಳಷ್ಟು ದಿನಗಳಾಗಿದೆ. ತದನಂತರ ಅವರಿಗೆ ಅವರು ಏನೂ ಕೆಲಸ ಮಾಡೋದಿಲ್ಲ, ಆಚೆ ಹೋಗೋದು ಬರೋದು ಇಂಥವೆಲ್ಲ ಏನು ಫ್ರಾಡ್ ಮಾಡೋದು, ಆ ದುಡ್ಡು ತಗೊಂಡು ಬಂದು ಅವ್ರು ಖರ್ಚು ಮಾಡೋದು, ಅದೆಲ್ಲ ಸಾಲ ಮಾಡಿದ್ರೆ ಸಾಲ ಕೊಡೋದೇ ಅವ್ರದ್ದು ಡೈಲಿ ರೊಟೀನ್ ಆಗಿಬಿಟ್ಟಿದೆ. ನಮ್ಮ ಟೀಮ್ ಯಾವಾಗ ಪುಣೆಗೆ ಹೋಗಿದ ಮೇಲೆ, ಅವರು ಪುಣೆಗೆ ಈ ಥರ ಸಸ್ಪಿಷನ್ ಬಂದಿದ ಮೇಲೆ ಇಮಿಡಿಯೇಟ್ ಆಗಿ ಅವ್ರು ಪುಣೆ ಖಾಲಿ ಮಾಡಿ ಸೋಲಾಪುರಕ್ಕೆ ಅವರು ಶಿಫ್ಟ್ ಆಗಿದ್ದರು. ತದನಂತರ ನಮ್ಮ ಟೀಮ್ಸ್ ಮತ್ತೆ ಪುಣೆಯಿಂದ ನಾವು ಶಿಫ್ಟ್ ಮಾಡಿ ಸೋಲಾಪುರಕ್ಕೆ, ಮತ್ತೆ ಸೋಲಾಪುರಲ್ಲಿ ಅವ್ರನ್ನ ಟ್ರ್ಯಾಕ್ ಮಾಡೋಕೆ ಶುರು ಮಾಡಿದ ಮೇಲೆ ನಮಗೆ ನಮಗೆ ನಾವು ಯಶಸ್ವಿ ಆಗಿದ್ದೇವೆ. ಅವರಿಬ್ಬರನ್ನು ನಾವು ಸೋಲಾಪುರದಲ್ಲಿ ಅರೆಸ್ಟ್ ಮಾಡಿ ಕಲಬುರಗಿ ಕರ್ಕೊಂಡು ಬಂದು ಅವ್ರನ್ನ ವಿಚಾರಣೆ ಮಾಡಿ ಅವರ ಕಡೆಯಿಂದ ಆ, ನಕಲಿ ಆದೇಶ ಪ್ರತಿಗಳು ಏನಿದೆಯೋ ಅದೆಲ್ಲ ನಾವು ಸೀಸ್ ಮಾಡಲಾಗಿದೆ. ಅದು ತಾವು ಡಿಸ್ಪ್ಲೇಗೂ ತಮ್ಮ ಕಡೆ ಇಟ್ಟಿದ್ದೀನಿ, ತಾವೆಲ್ಲ ನೋಡ್ಬೋದು. ಬಟ್ ಅದೇ ಇಲ್ಲದೆ ಈಗ.